ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಪ್ರಿಯ ಸ್ನೇಹಿತರೇ, ಸಾವಿರಾರು ವರ್ಷಗಳಷ್ಟು ಹಳೆಯದೆಂದು ನಂಬಲಾದ ಒಂದು ದೈತ್ಯಾಕಾರದ ಹಾವು ಕಾಬಾ ಶರೀಫ್ನ ಸಮೀಪದಲ್ಲಿ ಅದ್ಭುತ ರೀತಿಯಲ್ಲಿ ಕಾಣಿಸಿಕೊಂಡಿತು. ಅದು ಪವಿತ್ರ ಸ್ಥಳದ ಸಮೀಪದಲ್ಲಿ ಒಳಗೊಂಗಿರುವಂತೆ ಕಾಣಿಸಿತು ಮತ್ತು ಅದು ಹೊರಬಂದಾಗ ಜನರು ಭಯದಿಂದ ಓಡಲಾರಂಭಿಸಿದರು. ಆ ಹಾವು ತುಂಬಾ ದೊಡ್ಡದಾಗಿತ್ತು. ಅದರ ತಲೆಯನ್ನು ಎತ್ತಿದಾಗ ಸಾಮಾನ್ಯ ಮನುಷ್ಯನ ಎರಡು ಪಟ್ಟು ಎತ್ತರದಲ್ಲಿ ಅದು ನಿಂತಿತ್ತು. ಅಲ್ಲಿದ್ದ ಎಲ್ಲರೂ ಅದನ್ನು ಕಂಡು ಮಾತಿನಿಂದ ನಿಶ್ಚಲರಾದರು. ಅತ್ಯಂತ ಆಶ್ಚರ್ಯಕರ ಸಂಗತಿಯೆಂದರೆ ಈ ಭಯಾನಕ ಹಾವು ಯಾರನ್ನೂ ಗಾಯಗೊಳಿಸಲಿಲ್ಲ. ಆದರೂ ಅದರ ಉಪಸ್ಥಿತಿಯು ಒಂದು ರಹಸ್ಯಮಯ ಸಂದೇಶವನ್ನು ಹೊಂದಿರುವಂತೆ ತೋರಿತು. ಅನೇಕರ ಮುಖಗಳಲ್ಲಿ ಭಯ ತುಂಬಿತ್ತು. ನಂತರ ಘಟಿಸಿದ್ದು ನಿಜವಾಗಿಯೂ ನಿಮ್ಮನ್ನು ಆಶ್ಚರ್ಯಗೊಳಿಸುವಂತಿದೆ. ಪ್ರಿಯರೇ, ಈ ಘಟನೆ ನಡೆದದ್ದು ನಬಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯೌವನಕ್ಕೆ ಪ್ರವೇಶಿಸಿದ ಸಮಯದಲ್ಲಿ. ಆದರೆ ಅವರಿಗೆ ಆ ಸಮಯದಲ್ಲಿ ಅಲ್ಲಾಹನ ಪ್ರವಾದಿತ್ವದ ಜವಾಬ್ದಾರಿಯನ್ನು ಇನ್ನೂ ನೀಡಲಾಗಿರಲಿಲ್ಲ. ಆ ಕಾಲದಲ್ಲಿ ಅವರಿಗೆ ತುಂಬಾ ಪವಿತ್ರತೆ ಮತ್ತು ಗೌರವವಿತ್ತು. ಸಮಾಜದ ಎಲ್ಲ ವರ್ಗದ ಜನರು, ಅಬೂ ಜಹಲ್ನಂತಹವರು ಸಹ ಅವರನ್ನು ಬಹಳವಾಗಿ ಪ್ರೀತಿಸುತ್ತಿದ್ದರು. ಆ ಕಾಲದಲ್ಲಿ ಖುರೈಷ್ ಸಮುದಾಯದವರಲ್ಲಿ ಒಂದು ವಿಷಯದಿಂದಾಗಿ ದೊಡ್ಡ ಆತಂಕವಿತ್ತು. ಕಾಬದ ಗೋಡೆಯಲ್ಲಿ ವಾಸಿಸುತ್ತಿದ್ದ ಒಂದು ಹಾವು ಅವರ ಆತಂಕಕ್ಕೆ ಕಾರಣವಾಗಿತ್ತು. ಯಾರೂ ಅದನ್ನು ಕೊಲ್ಲಲು ಸಾಧ್ಯವಾಗಲಿಲ್ಲ, ಏಕೆಂದರೆ ರಾತ್ರಿಯಲ್ಲಿ ಆ ಹಾವು ಕಾಬದ ಸಮೀಪದಲ್ಲಿರುವ ಒಂದು ಬಾವಿಯ ಒಳಗೆ ಇಡಲಾಗಿದ್ದ ಚಿನ್ನದ ನಾಣ್ಯಗಳನ್ನು ಕಾಯುತ್ತಿತ್ತು. ಆ ಕಾಲದಲ್ಲಿ ಕಅಬದ ಸಮೀಪದ ಬಾವಿಯೊಳಗೆ ಯಾತ್ರಿಗಳು ಮೌಲ್ಯಯುತವಾದ ಕಾಣಿಕೆಗಳನ್ನು, ವಿಶೇಷವಾಗಿ ಚಿನ್ನದ ನಾಣ್ಯಗಳನ್ನು ತಮ್ಮ ಕಾಣಿಕೆಗಳನ್ನು ಪೂರೈಸಲು ಎಸೆಯುತ್ತಿದ್ದರು. ಅಲ್ಲಾಹನ ಭವನಕ್ಕೆ ಗೌರವ ತೋರಿಸಲು ಯಾರೂ ಸಾಮಾನ್ಯ ವಸ್ತುಗಳನ್ನು ಕಾಣಿಕೆಯಾಗಿ ನೀಡಿರಲಿಲ್ಲ. ಒಮ್ಮೆ ಒಬ್ಬ ವ್ಯಕ್ತಿ ಆ ಬಾವಿಯಿಂದ ದೊಡ್ಡ ಮೊತ್ತದ ಚಿನ್ನದ ನಾಣ್ಯಗಳನ್ನು ಕದ್ದನು. ಬಾವಿಯಿಂದ ಕದಿಯುವುದು ತುಂಬಾ ಕಷ್ಟದ ಕೆಲಸವಾಗಿರಲಿಲ್ಲ, ಏಕೆಂದರೆ ಕಾಬದ ಗೋಡೆಗಳು ಕಡಿಮೆ ಎತ್ತರದವು ಮತ್ತು ದುರ್ಬಲವಾಗಿದ್ದವು. ಜೊತೆಗೆ ಛಾವಣಿ ಇಲ್ಲದ ಕಾರಣ ಯಾರಾದರೂ ಸುಲಭವಾಗಿ ಒಳಗೆ ಪ್ರವೇಶಿಸಬಹುದಿತ್ತು. ಅಲ್ಲದೆ ಕಡಿಮೆ ಎತ್ತರದ ಪ್ರದೇಶದಲ್ಲಿದ್ದ ಕಾರಣ ಮಳೆಯ ನೀರು ಗೋಡೆಗಳನ್ನು ಮತ್ತಷ್ಟು ಮೃದುವಾಗಿಸಿ ದುರ್ಬಲಗೊಳಿಸಿತ್ತು. ಆದರೂ ಖುರೈಷ್ ಸಮುದಾಯವು ನಬಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಲಹೆಯನ್ನು ಅನುಸರಿಸಿ ಬಹಳ ಶ್ರಮದಿಂದ ಮತ್ತು ಬುದ್ಧಿಪೂರ್ವಕವಾಗಿ ಕೆಲಸ ಮಾಡಿ ಆ ಕಳ್ಳನನ್ನು ಹಿಡಿಯಿತು. ಶಿಕ್ಷೆಯಾಗಿ ಅವನ ಎರಡೂ ಕೈಗಳನ್ನು ಕತ್ತರಿಸಲಾಯಿತು. ಈ ಘಟನೆಯ ನಂತರ ಕಅಬಾ ಮತ್ತು ಬಾವಿಯ ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ಖುರೈಷ್ ದುರ್ಬಲವಾದ ಕಅಬದ ಗೋಡೆಗಳನ್ನು ಕೆಡವಿ ಬಲವಾದ ಕಲ್ಲಿನ ಗೋಡೆಗಳನ್ನು ಕಟ್ಟಲು ಮತ್ತು ಛಾವಣಿಯನ್ನು ನಿರ್ಮಿಸಲು ನಿರ್ಧರಿಸಿತು. ಈ ಸಮಯದಲ್ಲಿ ಅಲ್ಲಾಹನ ಇಚ್ಛೆಯಂತೆ ಒಂದು ವಿಚಿತ್ರವಾದ ಮತ್ತು ಪ್ರಮುಖವಾದ ಘಟನೆಯು ಆರಂಭವಾಯಿತು. ಕಅಬದ ಸಮೀಪದ ಬಾವಿಯಲ್ಲಿ ಜನರು ಕಾಣಿಕೆಗಳಾಗಿ ಮತ್ತು ಪ್ರತಿಜ್ಞೆಗಳಾಗಿ ಚಿನ್ನದ ನಾಣ್ಯಗಳನ್ನು ಎಸೆಯುತ್ತಿದ್ದರು. ನಂತರ ಕಅಬದ ನವೀಕರಣಕ್ಕಾಗಿ ಈ ಬಾವಿಯನ್ನು ಬಳಸಲಾಯಿತು.
ಆದರೆ ಮೊದಲ ಕಳ್ಳತನದ ಘಟನೆಯ ನಂತರ ಅಲ್ಲಾಹನ ಆದೇಶದಂತೆ ಪ್ರತಿ ಸಂಜೆ ಒಂದು ವಿಷಕಾರಿ ಹಾವು ಆ ಬಾವಿಯನ್ನು ಕಾಯಲು ಕಾಣಿಸಿಕೊಳ್ಳುತ್ತಿತ್ತು. ಬೆಳಿಗ್ಗೆ ಅದು ಕಅಬದ ಗೋಡೆಯ ಮೇಲೆ ಏರಿ ಬಿಸಿಲಿನಲ್ಲಿ ಕುಳಿತುಕೊಳ್ಳುತ್ತಿತ್ತು. ಇತಿಹಾಸವು ಹೇಳುವಂತೆ ಈ ಹಾವಿಗೆ ಮನುಷ್ಯರ ಬಗ್ಗೆ ಯಾವುದೇ ಭಯವಿರಲಿಲ್ಲ. ಅದು ಕಾಬದ ಗೋಡೆಯ ಮೇಲೆ ಶಾಂತವಾಗಿ ಕುಳಿತು ವಿಶ್ರಾಂತಿ ಪಡೆಯುತ್ತಿತ್ತು ಮತ್ತು ರಾತ್ರಿಯಲ್ಲಿ ಬಾವಿಯನ್ನು ಕಾಯುತ್ತಿತ್ತು. ಯಾರಾದರೂ ಬಾವಿಗೆ ಚಿನ್ನದ ನಾಣ್ಯಗಳನ್ನು ಎಸೆದರೆ ಅದು ಏನನ್ನೂ ಹೇಳುತ್ತಿರಲಿಲ್ಲ. ಆದರೆ ಯಾರಾದರೂ ಬಾವಿಯಿಂದ ನಾಣ್ಯಗಳನ್ನು ತೆಗೆದುಕೊಳ್ಳಲು ಪ್ರಯತ್ನಿಸಿದರೆ ಅದು ತನ್ನ ತಲೆಯನ್ನು ಎತ್ತಿ ಭಯಾನಕ ರೂಪವನ್ನು ತಾಳಿ ಜೋರಾಗಿ ಶಬ್ದ ಮಾಡಿ ಕಳ್ಳರನ್ನು ಓಡಿಸುತ್ತಿತ್ತು. ಈ ಕಾರಣದಿಂದ ಯಾರೂ ಇನ್ನು ಮುಂದೆ ಬಾವಿಯ ಸಮೀಪದಲ್ಲಿ ಒಟ್ಟಾಗುತ್ತಿರಲಿಲ್ಲ. ಅವರು ದೂರದಿಂದ ನಾಣ್ಯಗಳನ್ನು ಎಸೆಯುತ್ತಿದ್ದರು, ಆದರೆ ಸಮೀಪಿಸಲು ಧೈರ್ಯ ಮಾಡಲಿಲ್ಲ. ಏಕೆಂದರೆ ಈ ಹಾವು ಅಲ್ಲಾಹನ ಆದೇಶದಿಂದ ಕಾವಲಿನಲ್ಲಿತ್ತು. ಆದ್ದರಿಂದ ಯಾರಿಗೂ ಅದನ್ನು ತೆಗೆದುಹಾಕಲು ಸಾಧ್ಯವಾಗಲಿಲ್ಲ. ಇದರ ನಡುವೆ ಕಅಬದ ಗೋಡೆಗಳು ಮಳೆಯ ನೀರಿನಿಂದಾಗಿ ಕುಸಿದ ಸ್ಥಿತಿಯಲ್ಲಿದ್ದವು. ಆದ್ದರಿಂದ ನವೀಕರಣ ಕಾರ್ಯವನ್ನು ತಕ್ಷಣವೇ ಆರಂಭಿಸುವುದು ಅಗತ್ಯವಾಯಿತು. ಕಾಬದ ನಿರ್ವಹಣೆಗೆ ಜವಾಬ್ದಾರರಾದ ಖುರೈಷ್ ಗೋತ್ರವು ಈ ವಿಷಯದ ಬಗ್ಗೆ ಆಳವಾಗಿ ಚಿಂತಿಸಲಾರಂಭಿಸಿತು. ಈ ಸಮಯದಲ್ಲಿ ಖುರೈಷ್ನ ಒಬ್ಬ ಯುವ, ಬುದ್ಧಿವಂತ ಮತ್ತು ನೀತಿಮಾನ್ ವ್ಯಕ್ತಿಯಾದ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಕಾಬದ ನಿರ್ಮಾಣ ಕಾರ್ಯಕ್ಕೆ ಸಲಹೆ ನೀಡುವ ಜವಾಬ್ದಾರಿಯನ್ನು ವಹಿಸಲಾಯಿತು. ಅವರು ಕಾಬದ ಸಮೀಪದಲ್ಲಿ ನಿಂತು ಕಾರ್ಯವನ್ನು ಹೇಗೆ ಆರಂಭಿಸಬಹುದೆಂದು ಯೋಚಿಸಿದರು. ಆ ಕ್ಷಣದಲ್ಲಿ ಅಲ್ಲಾಹನ ಆದೇಶದಂತೆ ಆಕಾಶದಿಂದ ಒಂದು ದೈತ್ಯಾಕಾರದ ಗಿಡುಗವು ಇಳಿದು ಬಂದು ಆ ವಿಷಕಾರಿ ಹಾವನ್ನು ಆಕ್ರಮಣ ಮಾಡಿ ಹಿಡಿದುಕೊಂಡು ಹಾರಿಹೋಯಿತು. ಹಸ್ರತ್ ಇಬ್ನು ಅಬ್ಬಾಸ್ ರಜಿಯಲ್ಲಾಹು ಅನ್ಹುವಿನಿಂದ ವರದಿಯಾದಂತೆ ಕಅಬದ ಒಳಗೆ ಒಂದು ಅಪಾಯಕಾರಿ ಹಾವು ವಾಸಿಸುತ್ತಿತ್ತು. ಖುರೈಷ್ ಕಅಬದ ನವೀಕರಣವನ್ನು ನಿರ್ಧರಿಸಿದಾಗ ಆ ಹಾವು ಅವರಿಗೆ ಒಂದು ದೊಡ್ಡ ಅಡೆತಡೆಯಾಯಿತು. ಆ ಕ್ಷಣದಲ್ಲಿ ಅಲ್ಲಾಹನ ಆದೇಶದಂತೆ ಒಂದು ದೈತ್ಯಾಕಾರದ ಗಿಡುಗವು ಬಂದು ಆ ಹಾವನ್ನು ತೆಗೆದುಕೊಂಡು ಹಜ್ಜೂನ್ ಎಂಬ ಸ್ಥಳಕ್ಕೆ ಕೊಂಡೊಯ್ಯಿತು. ಅಲ್ಲಾಹನ ಶಕ್ತಿಯಿಂದ ಅಲ್ಲಿ ಭೂಮಿಯು ಬಿರಿಯಿತು ಮತ್ತು ಆ ಹಾವನ್ನು ನುಂಗಿತು. ಹದೀಸ್ನಲ್ಲಿ ಹೇಳುವಂತೆ ಕಿಯಾಮತ್ ದಿನದ ಮೊದಲು ಈ ಹಾವು ಸಫಾ ಬೆಟ್ಟದ ಸಮೀಪದಿಂದ ಹೊರಬಂದು ಜನರೊಡನೆ ಮಾತನಾಡುವುದು. ಅದನ್ನು ದಾಬತ್ತುಲ್ ಅರ್ದ್ ಎಂದು ಕರೆಯಲಾಗುವುದು. ಹಾವಿನ ಭಯವು ತೊಲಗಿದ ನಂತರ ಕಅಬದ ಪುನರ್ನಿರ್ಮಾಣವನ್ನು ಆರಂಭಿಸಲು ಅವಕಾಶವಾಯಿತು. ಆದರೆ ಕೇವಲ ಆಸೆಯಿಂದ ಮಾತ್ರ ಸಾಲದು, ಸರಿಯಾದ ಯೋಜನೆ ಮತ್ತು ಕುಶಲಕರ್ಮಿಗಳು ಅಗತ್ಯವಾಗಿದ್ದವು. ನಬಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಪ್ರಮುಖ ಜವಾಬ್ದಾರಿಯ ಬಗ್ಗೆ ಆತಂಕಗೊಂಡಿದ್ದರು. ಆ ಸಮಯದಲ್ಲಿ ಅಲ್ಲಾಹನ ಆದೇಶದಂತೆ ಒಂದು ಅದ್ಭುತ ಘಟನೆ ನಡೆಯಿತು. ಗ್ರೀಸ್ನಿಂದ ಬಂದ ಪ್ರಸಿದ್ಧ ಕಲ್ಲುಕುಟಿಗ ಮತ್ತು ಆಶಾರಿಯಾದ ಬೌಮ್ ರೋಮ್ಗೆ ಒಂದು ದೊಡ್ಡ ಅರಮನೆಯನ್ನು ಕಟ್ಟಲು ಹಡಗಿನಲ್ಲಿ ಪ್ರಯಾಣಿಸುತ್ತಿದ್ದ.
ದಾರಿಯಲ್ಲಿ ಒಂದು ಬಿರುಗಾಳಿಯಿಂದಾಗಿ ಜಿದ್ದಾದ ಕರಾವಳಿಯಲ್ಲಿ ಅವನ ಹಡಗು ಮುರಿದುಹೋಯಿತು. ಮಕ್ಕಾದ ಜನರು ಈ ಸುದ್ದಿಯನ್ನು ಕೇಳಿ ಅಲ್ಲಿಗೆ ಓಡಿಬಂದರು. ಬೌಮ್ನ ಹಡಗಿನಿಂದ ಮರ ಮತ್ತು ಇತರ ಸಾಮಗ್ರಿಗಳನ್ನು ಖರೀದಿಸಿದರು. ಬೌಮ್ಗೂ ತನ್ನ ಕಳೆದುಹೋದ ವಸ್ತುಗಳಲ್ಲಿ ಕೆಲವನ್ನು ರಕ್ಷಿಸಲು ಮತ್ತು ಬಳಸಲು ಸಂತೋಷವಾಯಿತು. ಖುರೈಶ್ ಅವನನ್ನು ಕಾಬದ ಪುನರ್ನಿರ್ಮಾಣವನ್ನು ಮೇಲ್ವಿಚಾರಣೆ ಮಾಡಲು ಕೇಳಿಕೊಂಡಾಗ ಅವನು ಒಪ್ಪಿಕೊಂಡನು. ಈ ಮಹಾನ್ ಕಾರ್ಯಕ್ಕೆ ಇಂತಹ ಕುಶಲಕರ್ಮಿಯನ್ನು ಪಡೆದದ್ದಕ್ಕೆ ಮಕ್ಕಾದ ಜನರು ಬಹಳ ಸಂತೋಷಪಟ್ಟರು. ಬೌಮ್ ಯೋಚಿಸಿದನು, ರೋಮ್ಗೆ ಹೋಗುವ ಮೊದಲು ಇಲ್ಲಿ ಕೆಲವು ಕೆಲಸಗಳನ್ನು ಪೂರ್ಣಗೊಳಿಸಿ ತನ್ನ ನಷ್ಟದ ಒಂದು ಭಾಗವನ್ನು ಮರಳಿ ಪಡೆಯಬಹುದೆಂದು. ನಂತರ ಕಬದ ಪುನರ್ನಿರ್ಮಾಣವು ಗಂಭೀರವಾಗಿ ಆರಂಭವಾಯಿತು. ಮಕ್ಕಾದ ಎಲ್ಲ ಗೋತ್ರಗಳು ಒಟ್ಟಿಗೆ ಈ ಕೆಲಸದಲ್ಲಿ ಭಾಗವಹಿಸಲು ಮುಂದೆ ಬಂದವು. ಈ ಪವಿತ್ರ ಕಾರ್ಯದ ಗೌರವದಿಂದ ಯಾರೂ ವಂಚಿತರಾಗಲಿಲ್ಲ. ನಬಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ವತಃ ಈ ಕೆಲಸದಲ್ಲಿ ಉತ್ಸಾಹದಿಂದ ಭಾಗವಹಿಸಿದರು ಮತ್ತು ತಮ್ಮ ವಯಸ್ಸಿನ ಯುವಕರನ್ನು ಆಟಗಳನ್ನು ಬಿಟ್ಟು ಕಾಬದ ಪುನರ್ನಿರ್ಮಾಣದಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸಿದರು. ಯುವಕರಲ್ಲಿ ಅವರು ಬಹಳ ಪ್ರೀತಿಪಾತ್ರರು ಮತ್ತು ಪ್ರಭಾವಿಯೂ ಆಗಿದ್ದರು. ಕಾಬದ ನಿರ್ಮಾಣಕ್ಕೆ ಅಗತ್ಯವಾದ ಸಾಮಗ್ರಿಗಳನ್ನು ಸಂಗ್ರಹಿಸಲಾಯಿತು. ಸಮೀಪದ ಬೆಟ್ಟಗಳಿಂದ ನೀಲಿಮೆಯುಳ್ಳ ಕಲ್ಲುಗಳನ್ನು ತರಲಾಯಿತು. ಹೀಗೆ ಅಲ್ಲಾಹನ ಕೃಪೆಯಿಂದ ಕಾಬದ ಪುನರ್ನಿರ್ಮಾಣವು ತ್ವರಿತವಾಗಿ ಮುಂದುವರೆಯಿತು. ಕಅಬದ ಗೋಡೆಗಳು ಐದು ಅಥವಾ ಆರು ಅಡಿ ಎತ್ತರಕ್ಕೆ ತಲುಪಿದಾಗ ಕಪ್ಪು ಕಲ್ಲು ಹಜ್ರುಲ್ ಅಸ್ವದ್ ಅದರ ಮೂಲ ಸ್ಥಾನಕ್ಕೆ ಮರಳಿ ಇಡುವ ಸಮಯ ಬಂದಿತು. ಈ ಪವಿತ್ರ ಕಲ್ಲನ್ನು ಸ್ಥಾಪಿಸುವುದು ದೊಡ್ಡ ಗೌರವವೆಂದು ಪರಿಗಣಿಸಲಾಯಿತು, ಏಕೆಂದರೆ ಅದನ್ನು ಮೊದಲು ಮಾಡಿದ್ದು ಜನತೆಯ ತಂದೆಯಾದ ಇಬ್ರಾಹಿಂ ನಬಿ ಅಲೈಹಿ ಸಲಾಂ ಆಗಿದ್ದರು. ಆದ್ದರಿಂದ ಪ್ರತಿ ಗೋತ್ರವು ಈ ಮಹಾನ್ ಕಾರ್ಯವನ್ನು ಸ್ವಂತಗೊಳಿಸಲು ಬಯಸಿತು. ಇಬ್ರಾಹಿಂ ನಬಿ ಅಲೈಹಿ ಸಲಾಂ ಮತ್ತು ಇಸ್ಮಾಯಿಲ್ ನಬಿ ಅಲೈಹಿ ಸಲಾಂರ ಪರಂಪರೆಯನ್ನು ಅನುಸರಿಸುವವರೆಂಬ ಗೌರವವು ತಮಗೆ ಸಿಗುವುದೆಂದು ನಂಬಿದರು. ಇದು ಗೋತ್ರಗಳ ನಡುವೆ ತೀವ್ರವಾದ ಅಭಿಪ್ರಾಯ ಭಿನ್ನತೆಗೆ ಕಾರಣವಾಯಿತು. ಯಾರೂ ಈ ಗೌರವವನ್ನು ಬೇರೆಯವರಿಗೆ ಬಿಟ್ಟುಕೊಡಲು ಸಿದ್ಧರಿರಲಿಲ್ಲ. ಒತ್ತಡವು ತುಂಬಾ ಏರಿತು. ಸನ್ನಿವೇಶವು ಹಿಂಸಾತ್ಮಕ ಸಂಘರ್ಷಕ್ಕೆ ತಿರುಗಲು ಆರಂಭಿಸಿತು. ಒಂದು ವಿಭಾಗವು ಯುದ್ಧಕ್ಕೆ ಸಿದ್ಧತೆ ಆರಂಭಿಸಿತು. ಅವರು ಮಾನವ ರಕ್ತದಿಂದ ತುಂಬಿದ ಒಂದು ಪಾತ್ರೆಯನ್ನು ಇಟ್ಟು ಅದರಲ್ಲಿ ಬೆರಳುಗಳನ್ನು ಅದ್ದಿ, ಬೇರೆ ಯಾವುದೇ ಗೋತ್ರವೂ ಕಲ್ಲನ್ನು ಸ್ಥಾಪಿಸಲು ಪ್ರಯತ್ನಿಸಿದರೆ ಅವರನ್ನು ತಡೆಯುವುದಾಗಿ ಜೀವನದ ಬೆಲೆ ಕೊಟ್ಟರು ಎಂದು ಶಪಥ ಮಾಡಿದರು. ಒತ್ತಡವು ನಾಲ್ಕು ದಿನಗಳವರೆಗೆ ಮುಂದುವರೆಯಿತು. ಮಕ್ಕಾದಾದ್ಯಂತ ರಕ್ತರೋಷಿತ ಸಂಘರ್ಷದ ಭೀತಿ ಏರಿತು. ಆ ಕ್ಷಣದಲ್ಲಿ ಖುರೈಷ್ನ ಒಬ್ಬ ಬುದ್ಧಿವಂತ ಮತ್ತು ಗೌರವಾನ್ವಿತ ಹಿರಿಯ ವ್ಯಕ್ತಿ, ತನ್ನ ಬುದ್ಧಿಗೆ ಹೆಸರಾದವನು, ಈ ಬಿಕ್ಕಟ್ಟನ್ನು ಪರಿಹರಿಸಲು ಒಂದು ಉತ್ತಮ ಸಲಹೆಯೊಂದಿಗೆ ಮುಂದೆ ಬಂದನು.
ಅವನು ಹೇಳಿದನು, ಈ ರಾತ್ರಿ ಎಲ್ಲರೂ ಕಅಬದ ಸುತ್ತಲೂ ಇರಿ, ಆದ್ದರಿಂದ ನಮ್ಮ ನಿರ್ಧಾರವು ಹೊರಗೆ ಸೋರಿಕೆಯಾಗದಿರಲಿ. ಎಲ್ಲ ಗೋತ್ರದ ನಾಯಕರು ಇಲ್ಲಿರುವುದರಿಂದ ನಾಳೆ ಬೆಳಿಗ್ಗೆ ಸಫಾ ಬೆಟ್ಟದ ದಿಕ್ಕಿನಿಂದ ಮೊದಲು ಅಂಗಣಕ್ಕೆ ಬರುವ ವ್ಯಕ್ತಿಯನ್ನು ನಾವು ನಮ್ಮ ನ್ಯಾಯಾಧಿಪತಿಯಾಗಿ ನೇಮಿಸೋಣ. ಅವನು ನೀಡುವ ತೀರ್ಪು ಯಾವುದೇ ಆಗಿರಲಿ, ನಾವೆಲ್ಲರೂ ಅದನ್ನು ಒಪ್ಪಿಕೊಳ್ಳೋಣ. ಇದರಿಂದ ರಕ್ತಪಾತವಾಗದು, ಪುತ್ರರನ್ನು ಕಳೆದುಕೊಳ್ಳುವುದಿಲ್ಲ, ಗೋತ್ರಗಳ ನಡುವೆ ಶತ್ರುತ್ವವೂ ಉಂಟಾಗದು. ಯುವಕರು ಇನ್ನೂ ತುಂಬಾ ಕ್ಷೋಭೆಗೊಂಡಿದ್ದರು. ಗೋತ್ರದ ನಾಯಕರು ಈ ಯೋಜನೆಯಲ್ಲಿ ಶಾಂತಿಯುತ ಪರಿಹಾರವನ್ನು ಕಂಡರು. ಆದ್ದರಿಂದ ಎಲ್ಲರೂ ಒಪ್ಪಿಕೊಂಡರು ಮತ್ತು ಯೋಜನೆಯಂತೆ ರಾತ್ರಿಯಲ್ಲಿ ಯಾರೂ ಏನನ್ನೂ ಬಹಿರಂಗಪಡಿಸಲಿಲ್ಲ. ಎಲ್ಲರೂ ಮುಂದಿನ ದಿನದ ಬೆಳಿಗ್ಗೆಗಾಗಿ ಆತುರದಿಂದ ಕಾಯುತ್ತಿದ್ದರು. ಮೊದಲು ಯಾರು ಬರುವರು, ಏಕೆಂದರೆ ಬರುವ ವ್ಯಕ್ತಿಯು ಇಬ್ರಾಹಿಂ ನಬಿ ಅಲೈಹಿಸಲಾಂನ ನಂತರ ಕಅಬದಲ್ಲಿ ಪವಿತ್ರ ಕಲ್ಲನ್ನು ಸ್ಥಾಪಿಸುವ ಎರಡನೆಯವನಾಗುವನು. ಈ ಬಾರಿ ರಕ್ತಪಾತವಿಲ್ಲದೆ ಅಲ್ಲಾಹನ ಅಪಾರ ಕೃಪೆಯಿಂದ ಎಲ್ಲರೂ ಶಾಂತಿಯುತ ಪರಿಹಾರವನ್ನು ಸಾಕ್ಷಿಯಾಗಿ ಕಾಣುವರು. ಬೆಳಗಿನ ಬೆಳಕು ಹರಡಿದಾಗ ಲೋಕಗಳಿಗೆ ಕೃಪೆಯಾಗಿ ಕಳುಹಿಸಲಾದ ಆ ಧನ್ಯ ಮನುಷ್ಯ ನಬಿ ಮುಹಮ್ಮದ್ ರಸೂಲ್ ಅಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಫಾ ಬೆಟ್ಟದ ದಿಕ್ಕಿನಿಂದ ಬಂದರು. ಎಲ್ಲರೂ ತಮ್ಮ ಕಣ್ಣುಗಳನ್ನು ಒಂದು ಪ್ರಕಾಶಮಾನವಾದ ಯುವಕನಾದ ಮುಹಮ್ಮದ್ನ ಕಡೆಗೆ ತಿರುಗಿಸಿದರು. ಅವರು ಅಲ್ ಅಮೀನ್, ವಿಶ್ವಾಸಾರ್ಹ ಎಂದು ಕರೆಯಲ್ಪಡುತ್ತಿದ್ದರು. ಗೋತ್ರದ ನಾಯಕರು ಆನಂದದಿಂದ ಹೇಳಿದರು, ಈ ಯುವಕನು ಅಸಾಧಾರಣನು. ಸೃಷ್ಟಿಕರ್ತನ ಕೃಪೆಯನ್ನು ನೋಡಿ. ಬಹುಶಃ ಅವನು ನಮ್ಮೆಲ್ಲರಿಗೂ ಪ್ರಿಯವಾದವನನ್ನು ನಮಗೆ ಕಳುಹಿಸಿರಬಹುದು. ಹೇಳಿ, ನಮ್ಮಲ್ಲಿ ಯಾರಿಗಾದರೂ ಅವನ ಬಗ್ಗೆ ಸಂಶಯವಿದೆಯೇ? ಒಂದೇ ಧ್ವನಿಯಲ್ಲಿ ಎಲ್ಲರೂ ಕೂಗಿ ಹೇಳಿದರು, ಯಾವುದೇ ಸಂಶಯವಿಲ್ಲ, ಮೊಹಮ್ಮದ್ ಅಲ್ ಅಮೀನ್ ನಮ್ಮಲ್ಲಿ ಅತ್ಯುತ್ತಮನು. ಅಲ್ಲಾಹು ಅಕ್ಬರ್, ನಮ್ಮ ಪ್ರಿಯ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಸನ್ನಿವೇಶವನ್ನು ಅರ್ಥಮಾಡಿಕೊಂಡ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಕ್ಷಣವೇ ಒಂದು ಬಟ್ಟೆಯನ್ನು ತರಲು ಸೂಚಿಸಿದರು. ಅವರು ಬಟ್ಟೆಯನ್ನು ನೆಲದ ಮೇಲೆ ಹಾಸಿದರು. ನಂತರ ಕಪ್ಪು ಕಲ್ಲನ್ನು ಹಜರುಲ್ ಅಸ್ವದ್ ತಮ್ಮ ಧನ್ಯ ಕೈಗಳಿಂದ ಅದರ ಮಧ್ಯದಲ್ಲಿ ಇಟ್ಟರು. ನಂತರ ಪ್ರತಿ ಗೋತ್ರದ ನಾಯಕರನ್ನು ಕರೆದು ಹೇಳಿದರು, ನಿಮ್ಮ ಪ್ರತಿಯೊಬ್ಬರೂ ಈ ಬಟ್ಟೆಯ ಒಂದು ಮೂಲೆಯನ್ನು ಹಿಡಿಯಿರಿ, ಒಟ್ಟಿಗೆ ಈ ಕಲ್ಲನ್ನು ಕಅಬಕ್ಕೆ ಒಯ್ಯಿರಿ. ಯುದ್ಧದ ತುದಿಯಲ್ಲಿದ್ದ ಗೋತ್ರಗಳು ತಮ್ಮ ನಾಲ್ಕು ಪ್ರಮುಖ ನಾಯಕರನ್ನು ಬಟ್ಟೆಯ ಮೂಲೆಗಳನ್ನು ಹಿಡಿಯಲು ಕಳುಹಿಸಿದರು. ನಬಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಧನ್ಯ ಕೈಗಳಿಂದ ಹಜರುಲ್ ಅಸ್ವದ್ನು ಬಟ್ಟೆಯ ಮಧ್ಯದಲ್ಲಿ ಇಟ್ಟರು. ಈ ಬುದ್ಧಿವಂತ ಮತ್ತು ಗೌರವಾನ್ವಿತ ಯೋಜನೆಯನ್ನು ಎಲ್ಲರೂ ಒಪ್ಪಿಕೊಂಡರು. ಪ್ರತಿ ನಾಯಕನೂ ಸಂತೋಷಗೊಂಡನು. ಯುದ್ಧಕ್ಕೆ ಶಪಥ ಮಾಡಿದವರು ಸಹ ತಮ್ಮ ಗೋತ್ರದ ನಾಯಕರಲ್ಲಿ ಒಬ್ಬರು ಬಟ್ಟೆಯ ಒಂದು ಮೂಲೆಯನ್ನು ಹಿಡಿದಿದ್ದರಿಂದ ನಗುತ್ತಿದ್ದರು. ಕೊನೆಗೆ ನಾಯಕರು ಒಟ್ಟಿಗೆ ಬಟ್ಟೆಯ ನಾಲ್ಕು ಮೂಲೆಗಳನ್ನು ಹಿಡಿದು ಹಜರುಲ್ ಅಸ್ವದ್ನು ಅದರ ನಿಗದಿತ ಸ್ಥಳಕ್ಕೆ ಒಯ್ದರು.
ನಂತರ ನಬಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಾಹನ ಹೆಸರಿನಲ್ಲಿ ಬಟ್ಟೆಯ ಮಧ್ಯದಿಂದ ಕಲ್ಲನ್ನು ಎತ್ತಿ ಅದರ ನಿಗದಿತ ಸ್ಥಳದಲ್ಲಿ ಗಟ್ಟಿಗೊಳಿಸಿದರು. ಎಲ್ಲ ಗೋತ್ರಗಳು ಮುಹಮ್ಮದ್ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬುದ್ಧಿವಂತ ನಿರ್ಧಾರದಲ್ಲಿ ಆನಂದಿಸಿದವು. ಅವರ ಬುದ್ಧಿಯಿಂದ ಅವರು ಆಳವಾಗಿ ಆಕರ್ಷಿತರಾದರು. ಒಂದು ರಕ್ತರೂಷಿತ ಯುದ್ಧವಾಗಿ ಮಾರ್ಪಡಬಹುದಾದ ಸಂಘರ್ಷವು ಒಂದೇ ಶಾಂತಿಯುತ ಕ್ಷಣದಲ್ಲಿ ಪರಿಹರಿಸಲ್ಪಟ್ಟಿತು. ಪ್ರಿಯ ವೀಕ್ಷಕರೇ, ಇಂದು ಮುಹಮ್ಮದ್ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅನುಯಾಯಿಗಳಾದ ನಾವು ನಮ್ಮ ಬಿಕ್ಕಟ್ಟುಗಳನ್ನು ಹೇಗೆ ನಿರ್ವಹಿಸುತ್ತೇವೆ? ದುರದೃಷ್ಟವಶಾತ್ ನಮ್ಮ ಕೆಲವು ವಿದ್ವಾಂಸರು ಈ ಸಂಘರ್ಷಗಳನ್ನು ಪರಿಹರಿಸುವ ಬದಲು ಅವುಗಳನ್ನು ಉರಿಯುವಂತೆ ಮಾಡುತ್ತಿದ್ದಾರೆ. ಮುಸ್ಲಿಮರ ನಡುವಿನ ಪರಸ್ಪರ ವಿವಾದಗಳು ಇಷ್ಟು ಉನ್ನತ ಮಟ್ಟಕ್ಕೆ ಏರಿವೆ, ನಾವು ನಬಿಯ ಬುದ್ಧಿವಂತ ಸುನ್ನತ್ನೂ ಮರೆತಿದ್ದೇವೆ. ಪರಿಹಾರದ ಮಾರ್ಗವನ್ನು ತೊರೆದು ನಾವು ಸಂಘರ್ಷದ ಮಾರ್ಗವನ್ನು ಆರಿಸಿಕೊಂಡಿದ್ದೇವೆ. ಯಾ ಅಲ್ಲಾಹ್, ಎಲ್ಲ ಮುಸ್ಲಿಮರಿಗೂ ತಾಳ್ಮೆ, ಕರುಣೆ ಮತ್ತು ಶ್ರೇಷ್ಠ ಜ್ಞಾನವನ್ನು ಒಡಮೂಡಿಸಿ ನಮ್ಮನ್ನು ಒಟ್ಟಿಗೆ ಕೈಜೋಡಿಸಿ ಏಕತೆಯಲ್ಲಿ ನಿಲ್ಲಲು ಆಶೀರ್ವದಿಸು. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.